ಹನುಮಂತನ ಜನ್ಮಸ್ಥಳವೆಂದು ಪ್ರಸಿದ್ಧವಾದ ಅಂಜನಾದ್ರಿ ಬೆಟ್ಟದ ಒಂದು ಸಂಕ್ಷಿಪ್ತ ವ್ಲಾಗ್ ಇದಾಗಿರುತ್ತೆ. ಈ ಬೆಟ್ಟವನ್ನು ನಾವು ಹತ್ತಬೇಕಂತ ಹೇಳಿದ್ರೆ ಇಲ್ಲಿ ಸುಮಾರು 575 ಮೆಟ್ಟಿಲುಗಳನ್ನು ನಾವು ಏರಿ ಈ ದೇವಾಲಯಕ್ಕೆ ಹೋಗಬೇಕಾಗಿರುತ್ತೆ. ಇದು ನಮ್ಮ ಹಂಪಿಯ Anegundi ಎಂಬ ಪ್ರದೇಶದಲ್ಲಿದೆ. ಇಲ್ಲಿ ನಾನು ಹೋದ ಒಂದು ಅನುಭವಗಳನ್ನು ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೂ ನಾನು ಮಾಡೋ ವ್ಲಾಗ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.
ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾವು ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದ್ದೀವಿ. ಸೊ ಮಾರ್ನಿಂಗ್ ಆ್ಯಕ್ಚುಲಿ ಸನ್ರೈಸ್ಗೆ ಹತ್ತಬೇಕಾಗಿತ್ತು, ಬಟ್ ಲೇಟ್ ಆಯಿತು. ಇವಾಗ ಹತ್ತಕ್ಕೆ ಸ್ಟಾರ್ಟ್ ಮಾಡಬೇಕು. It is around 8 o'clock ನಾವು. We are starting to Anjanadri Betta. ಇದೇ ಸುಮಾರು ಹತ್ತಬೇಕಂತೆ. ಸೊ ನಾವು ಈಗಲೇ ಚಪ್ಪಲಿ ಎಲ್ಲ ರಿಮೂವ್ ಮಾಡಿ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. Stay tuned. ಅಲ್ಲಿ ಮೇಲೆ ಕಾಣಿಸ್ತಿದೆ ಅಲ್ಲ, ಅದೇ ಅಂಜನಾದ್ರಿ ಬೆಟ್ಟ. ಸೊ ಅದಕ್ಕೆ ನಾವೀಗ ಹತ್ತಬೇಕು. ಬಿಸಿಲು ಜಾಸ್ತಿ ಆಗೋ ಮುಂಚೆ ಪಟ ಪಟ ಅಂತ ಹತ್ತಿ ಮುಗಿಸ್ಬೇಕು. ಓಕೆ, ಇಲ್ಲಿ ಸಾಯಿ ಇದ್ದಾರೆ. ಬೆಳಿಗ್ಗೆನೆ ಅವರು 9K run ಮಾಡಿ ಬಂದಿದ್ದಾರೆ. 4:30ಗೆ ಎದ್ದು 9K run ಮಾಡಿ ಇವಾಗ ಅಂಜನಾದ್ರಿ ಬೆಟ್ಟ ಹತ್ತಕ್ಕೆ ಬಂದಿದ್ದಾರೆ. ನೋಡಿ, ಮೋಟಿವೇಶನ್ ಅಂದ್ರೆ ಅವ್ರ ಥರ ಇರಬೇಕು. ನಾವೀಗ ಟ್ರೆಕ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಎಂಟ್ರೆನ್ಸ್ ಆಂಜನೇಯ ಸ್ವಾಮಿ ಅಂಜನಾದ್ರಿ ಬೆಟ್ಟ. ಚಲೋ, will start. So Anvith first ಹತ್ತುತ್ತಾನಂತ ಇರಬೇಕು ಅಲ್ವಾ? ಓ, Anu is also ahead. ನೋಡೋಣ.
महावीर विक्रम बजरंगी कुमति निवार सुमति के संगी। कंचन वरन विराज सुवेसा कानन कुंडल कुचित।
ಆಲ್ಮೋಸ್ಟ್ 300 ಸ್ಟೆಪ್ಸ್ ಕವರ್ ಮಾಡಿದ್ವಿ. ಇನ್ನು ಒಂದು 300 ಸ್ಟೆಪ್ಸ್ ಇದೆ.
पाठ कर कोई छूटे बंदी महा सुख होए। जो यह पढ़ हनुमान चालीसा होए सिद्ध साखी गौरीसा। तुलसीदास सदा हरि चेरा कीजै नाथ हृदय महाडेरा। पवन तनय संकट हरन मंगल मूर्ति रूप।
ಇಲ್ಲಿಂದ ವ್ಯೂ ತುಂಬ ಚೆನ್ನಾಗಿದೆ ಆಯಿತಾ. ಇಡೀ ನಮಗೆ ಹೊಸಪೇಟೆ ವ್ಯೂ ಸಿಗುತ್ತೆ. ಅಂಜನಾದ್ರಿ ಬೆಟ್ಟದ ವ್ಯೂ ಸಖತ್ತಾಗಿದೆ. ನಾವು ಟೆಂಪಲ್ ರೀಚ್ ಆದ್ವಿ. 600 ಸ್ಟೆಪ್ಸ್ ಮುಗಿಸಿ. ಇವತ್ತು ಸ್ಯಾಟರ್ಡೆ ಅಲ್ಲ, ಸೊ ಕ್ರೌಡೆಡ್ ಇದೆ, ಬಟ್ ಮ್ಯಾನೇಜಬಲ್. ಇದು ಅಂಜನಾದ್ರಿ ಬೆಟ್ಟದ ಮೇಲಿಂದ ವ್ಯೂ ಆಯಿತಾ. ಅಷ್ಟೇನು ಟ್ರೆಕ್ಕಿಂಗ್ ಇಲ್ಲ, ಸ್ವಲ್ಪ ಹತ್ತಬೇಕಷ್ಟೆ.
ಇದು ಅಂಜನಾದ್ರಿ ಬೆಟ್ಟದಿಂದ ಕಾಣಿಸುವಂಥ ವ್ಯೂ ತುಂಬ ಚಂದ ಇದೆ ಆಯ್ತಾ. ಅರ್ಲಿ ಮಾರ್ನಿಂಗ್ ಸನ್ರೈಸ್ಗೆಲ್ಲ ಬಂದರೆ ಇನ್ನೂ ಸಖತ್ತಾಗಿರುತ್ತೆ. ಅಲ್ಲಿ ಒಂದು ನದಿ ಕಾಣ್ತಾ ಇದೆ, ಆಮೇಲೆಲ್ಲ ಭತ್ತದ ಬೆಳೆ, ಗುಡ್ಡನೇ ಇದೆ ಜಾಸ್ತಿ. ಇದು ಸನ್ಸೆಟ್ ಪಾಯಿಂಟ್, ಬಟ್ ನಾವು ಸನ್ಸೆಟ್ಟಿಗೂ ಬಂದಿಲ್ಲ, ಸನ್ರೈಸ್ಗೂ ಬಂದಿಲ್ಲ, ಇನ್ ಬಿಟ್ವೀನ್ ಬಂದ್ಬಿಟ್ಟಿದ್ದೀವಿ. ಬಟ್ ಅಷ್ಟೊಂದು ಬಿಸಿಲಿಲ್ಲ, ಚೆನ್ನಾಗಿ ಅನ್ನಿಸ್ತು ಬಂದು. ಚೆನ್ನಾಗಿದೆ ವ್ಯೂ. ನಮಗೆ ಅಂಜನಾದ್ರಿ ಬೆಟ್ಟದಿಂದ ಇಡೀ Hampi ವ್ಯೂನ ನೋಡ್ಬೋದು, ಹಾಗೆ ಹೊಸಪೇಟೆ ವ್ಯೂ ಕೂಡ ಕಾಣಿಸುತ್ತೆ. ಆಮೇಲೆ ಇಲ್ಲಿ ನದಿಗಳು ಹಾಗೂ ತುಂಬ ಭತ್ತದ್ದು ಪೈರೆಲ್ಲ ಬೆಳೆದಿದೆ. ಸೊ ತುಂಬ ಚೆನ್ನಾಗಿದೆ ನೋಡೋಕ್ಕೆ ವ್ಯೂ. ಎಲ್ಲರೂ ಬನ್ನಿ, ವಿಸಿಟ್ ಮಾಡಿ ಒಮ್ಮೆ. ಗೈಸ್, ಇದಾಗಿತ್ತು ಅಂಜನಾದ್ರಿ ಬೆಟ್ಟ ವ್ಲಾಗ್. ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.